ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಸ್ನೇಹಿತರೆ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಮಹತ್ವದ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ನಿನ್ನೆ ಅಷ್ಟೇ ನೀವು ಕೂಡ ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ. banglegudde ಕ್ಕೆ ಏನು ಹೋಗಲಾಗಿತ್ತು, banglegudda ದಲ್ಲಿ ಒಂದು ಸ್ಥಳ ಮಹಜರನ್ನ ಮಾಡಿ ಕೆಲವೊಂದಿಷ್ಟು ಮೂಳೆಗಳು ಅಥವಾ ಕೆಲವೊಂದಿಷ್ಟು ಬುರುಡೆಗಳು ಸಿಕ್ಕು ಅಂತ ಹೇಳಲಾಗ್ತಾ ಇತ್ತು. ಈಗ ಎರಡನೆಯ ದಿನದ ಸ್ಥಳ ಮಹಜರು ಅಥವಾ ಉತ್ಖನನ ಕ್ರಿಯೆ ಆರಂಭಿಸಿತ್ತು ಅಂತ ಹೇಳಲಾಗ್ತಾ ಇದೆ. ಈ ಪೈಕಿ ಈಗಾಗಲೇ 2 ಬುರುಡೆಗಳು ಇವತ್ತು ಕೂಡ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ 7 ಅಸ್ಥಿ ಪಂಜರಗಳು ಇಲ್ಲಿಗೆ ಸಿಕ್ಕ ಹಾಗೆ ಆಯಿತು. ಈಗ ಅದರಲ್ಲಿ ಒಬ್ಬರ ಗುರುತಿನ ಚೀಟಿಯು ಕೂಡ ಗೊತ್ತಾಗ್ತಾ ಇದೆ. ಅದರಲ್ಲೂ ಕೂಡ ನೀವು ಫೋಟೋದಲ್ಲಿಯೂ ಕೂಡ ಗಮನಿಸ್ತಾ ಇರಬಹುದು, ಒಂದು ಫೋಟೋನ ನೀವು ನೋಡ್ತಾ ಇರಬಹುದು. ಒಂದು ಫೋಟೋದ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಅಂದ ಹಾಗೆ banglegudde ಪ್ರದೇಶದಲ್ಲಿ ಸಿಕ್ಕ ಒಂದು ಅಸ್ಥಿ ಪಂಜರದ ಗುರುತು ಪತ್ತೆ ಹಚ್ಚಿಸಿದ SIT ಅಂತ ಹೇಳಲಾಗ್ತಾ ಇದೆ. ಧರ್ಮಸ್ಥಳ ಗ್ರಾಮದ ನೇತ್ರಾವತಿ banglegudde ಪ್ರದೇಶದಲ್ಲಿ 7 ಅಸ್ಥಿ ಪಂಜರಗಳು ಪತ್ತೆಯಾದ ಪ್ರಕರಣದಲ್ಲಿ ಒಂದು ಅಸ್ಥಿ ಪಂಜರದ ಗುರುತನ್ನ ಅಥವಾ ID card ಮೂಲಕ ಪತ್ತೆ ಹಚ್ಚಲಾಗಿದೆ ಅಂತ ಹೇಳ್ತಾ ಇರುವಂತಹದ್ದು. ಕೊಡಗು ಜಿಲ್ಲೆ ಪೊನ್ನಂಪೇಟೆ ತಾಲೂಕಿನ ಟೋಶೆಟ್ಟಿಗೇರಿ ಗ್ರಾಮದ UB Ayyappa 70 ವರ್ಷದ ವ್ಯಕ್ತಿ ಅಂತ ಗುರುತಿಸಲಾಗ್ತಾ ಇರುವಂತಹದ್ದು. ಈ ಪಂಜರದ ಜೊತೆ ಇದ್ದ ID card ಪತ್ತೆ ಹಚ್ಚಲಾಗಿದೆ. ID card ಸಮೀಪ ಪತ್ತೆಯಾದ ಮೃತದೇಹ ಅವರದ್ದೇ ಆಗಿರಬಹುದು ಎಂದು SIT ತಂಡ ಅನುಮಾನಿಸಿದ್ದು, ಈ ಬಗ್ಗೆ ಪರಿಶೀಲನೆ ಕೂಡ ನಡೆಸಲು ಪ್ರಾರಂಭಿಸಿದೆ. ಮೈಸೂರು ಆಸ್ಪತ್ರೆಗೆ ಚಿಕಿತ್ಸೆಗೆಂದು ಹೋದ ಅಯ್ಯಪ್ಪ ನಾಪತ್ತೆಯಾಗಿರ್ತಾನೆ. ಈ ಕುರಿತಾಗಿ ಅವರ ಕುಟುಂಬಸ್ಥರು ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೂಡ ಸಲ್ಲಿಸಿರ್ತಾರೆ. ಆದರೆ ಯಾವುದೇ ರೀತಿಯಾಗಿ ಈ ವ್ಯಕ್ತಿ ಮತ್ತೆ ಸಿಗೋದಕ್ಕೆ ಸಾಧ್ಯವಾಗೋದಿಲ್ಲ. ತದನಂತರ ಈಗ ಈ ಒಂದು banglegudda ದಲ್ಲಿ ಶೋಧ ಕಾರ್ಯ ಆರಂಭವಾದ ಬಳಿಕ ಸಿಕ್ಕಿರ್ತಕ್ಕಂಥ ಅಸ್ಥಿ ಪಂಜರದ ಪಕ್ಕದಲ್ಲಿ ಒಂದು ID card ಇರುತ್ತೆ. ಆ ಒಂದು ID ಕಾರ್ಡ್ಗೆ ಅನುವಾದವಾಗಿ ID ಕಾರ್ಡ್ನ ಹೋಲಿಕೆಯನ್ನ ಮಾಡುವ ಹಾಗೆ ID card ಹೋಲಿಕೆ ಮಾಡಿ ಈ ಒಂದು ವ್ಯಕ್ತಿಯದ್ದೇ ಇರಬಹುದು ಅಂತ ಒಂದಿಷ್ಟು ಮೂಲಗಳಿಂದ ಮಾಹಿತಿ ಹರಿದಾಡ್ತಾ ಇರುವಂತಹದ್ದು. FSL ವರದಿ ಬಂದ ನಂತರ ಅಸಲಿ ಸತ್ಯಾಸತ್ಯತೆ ಬಯಲಿಗೆ ಬರೋದಕ್ಕೆ ಸಾಧ್ಯವಾಗುತ್ತೆ ನೋಡಿ. ಒಟ್ಟಾರೆಯಾಗಿ banglegudda ದಲ್ಲಿ ಈ ರೀತಿಯಾಗಿ ಇವತ್ತು ಕೂಡ ಒಂದಿಷ್ಟು ಮೂಳೆಗಳನ್ನು ಸಂಗ್ರಹಿಸಿಕೊಂಡು ಹೋಗುವುದನ್ನು ಅಥವಾ ತಲೆಬುರುಡೆಯನ್ನು ಸಂಗ್ರಹಿಸಿಕೊಂಡು ಹೋಗುವುದನ್ನು ನೀವು ಎಲ್ಲರೂ ಕೂಡ ಮಾಧ್ಯಮದಲ್ಲಿ ಗಮನಿಸಿದ್ರಿ ಅಂತ ಅಂದ್ಕೊಳ್ತೀನಿ. ಒಟ್ಟಾರೆಯಾಗಿ ಧರ್ಮಸ್ಥಳ ಪ್ರಕರಣದಲ್ಲಿ ಇವತ್ತು ಏನು ಮಾರ್ಕಿಂಗ್ ಮಾಡಲಾಗಿತ್ತು ಅಥವಾ ಚಿನ್ನಯ್ಯನ ಹೇಳಿಕೆಯ ಆಧಾರವಾಗಿ ಏನು ಸ್ಥಳ ಮಹಜರು ಅಥವಾ ಉತ್ಖನನ ಮಾಡಲಾಗಿತ್ತು ಅದರಲ್ಲಿ ವಿಫಲವಾಗಿರಬಹುದೇ ವಿನಃ ಅಥವಾ ಆ ಒಂದು ವ್ಯಕ್ತಿ ಹೇಳಿರ್ತಕ್ಕಂಥ ಕೆಲವೊಂದಿಷ್ಟು ಮಿಸ್ಟೇಕ್ಗಳ ಆಗಿರಬಹುದೇ ವಿನಃ ಬದಲಿಗೆ ಈಗ ಸೌಜನ್ಯರ ಮಾವ vitalagowda ತೋರಿಸಿರುವಂಥ ಪಾಯಿಂಟ್ಸ್ಗಳೇನಿದೆಯಲ್ಲ, ಆ ಒಂದು ಪಾಯಿಂಟ್ಸ್ಗಳಲ್ಲಿ ಈಗ ಸಾಕಷ್ಟು ಮೂಳೆಗಳು ತಲೆಬುರುಡೆಗಳು ಸಿಗ್ತಾ ಇರುವಂಥದ್ದು. ಏನಿದು ಪ್ರಕರಣ, ಹೇಗೆ ಬದಲಾಯಿತು, ಆ ಅರಣ್ಯ ಪ್ರದೇಶದಲ್ಲಿ ಇವ್ರುಗಳೆಲ್ಲ ಯಾಕೆ ಹೋದ್ರು, ಅಲ್ಲಿ ಸಾಯೋದಕ್ಕೆ ಏನು ಕಾರಣ, ಅವರು ಸುಸೈಡ್ ಮಾಡ್ಕೊಂಡ್ರ ಅಥವಾ ಯಾರಾದರೂ ಇವರನ್ನ ಕೊಲೆ ಮಾಡಿ ಬಿಸಾಕಿದ್ರ, ಇದು ಪ್ಲಾನಿಂಗ್ ಆಗಿತ್ತಾ, ಇದರಲ್ಲಿ ಯಾವ್ದಾದ್ರೂ ಅರಣ್ಯ ಇಲಾಖೆಯವರ ಕೈವಾಡ ಇದೆಯಾ, ಎಲ್ಲೋ ಯಾವುದೋ ಒಂದು ಜಿಲ್ಲೆಯಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥವರು ಏಕಾಏಕಿಯಾಗಿ ಧರ್ಮಸ್ಥಳದ banglegudda ದಲ್ಲಿ ಬಂದು ಸಿಗ್ತಾರೆ ಅಂತಂದರೆ ಇದಕ್ಕೇನು ಕಾರಣ ಇರಬಹುದು? ಈ ರೀತಿಯಾದಂತಹ ಪ್ರಶ್ನೆಗಳು ಸಹಜವಾಗಿ ಕಾಡುತ್ತೆ. ನಿಜಕ್ಕೂ ಈ ಒಂದು ಬೆಳವಣಿಗೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೇಕಾಗಿತ್ತು. ಸೊ ಮುಂದಿನ ದಿನದಲ್ಲಿ SIT ತಂಡ ಅಧಿಕೃತವಾದಂತಹ ಮಾಹಿತಿಯನ್ನ ಏನು ನೀಡುತ್ತೆ ಎಂಬುದನ್ನು ಎಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಸೊ ಈ ಒಂದು ಬೆಳವಣಿಗೆಯ ಬಗ್ಗೆ ನಿಮಗೆ ಅನಿಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.